ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Giridhar Bhat. ಹಣದ ಒಂದು ವಿಷಯವಾಗಿ ಭಾಳಷ್ಟು ಕಾಡಾಟ, ಆದರೆ ಇವತ್ತೊಂದು ಭಾಳಷ್ಟು ಉತ್ತಮವಾದ ಮಾಹಿತಿ ಕೊಡ್ತಾ ಇದ್ದೀನಿ. ನಿಮ್ಮ ಮನೆಯಲ್ಲಿ ಹಣದ ಖಜಾನೆ ತುಂಬಿರುತ್ತೆ. ಸದಾಕಾಲ ಹಣದ ಒಂದು ವಿಪತ್ತು ತೊಂದರೆಗಳು ಎದುರಾಗೋದಿಲ್ಲ. ಧನಲಕ್ಷ್ಮಿ ಶಾಶ್ವತವಾಗಿ ನಿಮ್ಮ ಮನೆಯಲ್ಲಿ ನೆಲೆಯಾಗ್ತಾಳೆ. ಹಣದ ಅಡಚಣೆಯನ್ನು ದೂರ ಮಾಡ್ಬೋದು ಈ ಪರಿಹಾರದಿಂದ. ನೋಡಿ, ಸಾಮಾನ್ಯವಾಗಿ ಆರ್ಥಿಕವಾದಂಥ ಹೊಡೆತ ಅನ್ನೋದು ಭಾಳಷ್ಟು ಕಾಣ್ತಾ ಇರುತ್ತೆ. ಈ ಬದುಕಿಗೆ ದುಡ್ಡಿನ ಅವಶ್ಯಕತೆ ಬಹಳ ಇದೆ. ಬೇಕಾಗಿರ್ತಕ್ಕಂಥ ಸೌಲಭ್ಯ, ಸವಲತ್ತು, ಅನುಕೂಲ ಎಲ್ಲವನ್ನ ಪಡಿಬೇಕಂದ್ರೆ ಹಣದ ಒಂದು ದಾರಿ ಶುಭ್ರವಾಗಿರಬೇಕು. ಕೆಲಸ ಮಾಡಿದರೂ ಕೂಡ ಕೆಲವೊಮ್ಮೆ ಉತ್ಪನ್ನ ಬರೋದಿಲ್ಲ, ಆದಾಯ ಇರೋದಿಲ್ಲ, ಏಳಿಗೆ ಅನ್ನೋದು ಆಗ್ತಾ ಇರೋದಿಲ್ಲ. ಮಾಡುವಂತಹ ಒಂದು ಕಾರ್ಯಗಳಿಂದ ಯಾವುದೇ ರೀತಿಯಾದಂಥ ಹಣದ ಒಂದು ಸಮಸ್ಯೆಗಳನ್ನು ಸರಿಪಡಿಸ್ಕೊಳ್ಳಿಕ್ಕೆ ಆಗ್ತಾ ಇರೋದಿಲ್ಲ. ಕಾರಣ ಬಹಳಷ್ಟು ಬೇರೆ ಬೇರೆಯೇ ಇರ್ಬೋದು. ಕೆಲವೊಮ್ಮೆ ಕಷ್ಟಪಡ್ತೀರ, ಹಣ ತಂದು ಏನೋ ಒಂದು ಮಾಡ್ತೀರ, ಮನೇಲಿ ಇಡ್ತೀರ, ಹೇಗಾದರೂ ಅದು ಖರ್ಚಾಗಿ ಹೋಗುತ್ತೆ. ಏನೋ ಒಂದು ಅನಾರೋಗ್ಯನೋ, ತೊಂದರೆ, ತಾಪತ್ರೆ, ಇದ್ದಕ್ಕಿದ್ದಾಗ ಏನೋ ಒಂದು ಸಮಸ್ಯೆ, ಏನೋ ಕೂಡಿಟ್ಟಿರ್ತಕ್ಕಂಥದ್ದು, ದುಡ್ದಿರೋದು ಯಾರಿಗೋ ಕೊಡ್ತೀರ ಸಾಲದ ರೀತಿಯಲ್ಲೋ ಮತ್ತೊಂದು ಸಹಾಯ ಮಾಡೋಕ್ಕೋಗಿ ತಗೊಂಡೊಂದು ಗಂಟಾಗಿ ಓಡೋಗಿರ್ತಾನೆ. ನೀವು ಮಾತ್ರ ಇಲ್ಲಿ ನೊಂದಿ ನರಳಾಟ ಮಾಡ್ತಾ ಇರ್ತೀರ. ಕೆಲವೊಮ್ಮೆ ಯಾವುದೋ ಒಂದು ಬಿಸ್ನೆಸ್ ವ್ಯವಹಾರಕ್ಕೆ ಕೈ ಹಾಕ್ಬಿಟ್ಟು ಏನೋ ಒಂದು ಮಾಡ್ಲಿಕ್ಕೆ ಹೋಗಿ ಹಣಕಾಸನ್ನು ಕಳ್ಕೊಂಡು ಸಾಲಗಾರರಾಗಿ ನೀವು ಜೀವನ ಸಾಗಿಸ್ಬೋದು. ನೋಡಿ, ನೋಡ್ಲಿಕ್ಕೆ ಹೋದರೆ ಪ್ರತಿಯೊಂದು ಮನೆಯಲ್ಲಿ ಪ್ರತಿ ವಿಚಾರಗಳು ನಡಿಬೋದು. ಬೇರೆ ಬೇರೆ ರೀತಿಯಾದಂಥ ಸಮಸ್ಯೆಗಳು ಬೇರೆ ಬೇರೆ ರೀತಿಯಾಗಿ ಕಾಡ್ತಾ ಇರುತ್ತೆ. ಆದರೆ ಅಲ್ಲಿ ಫೈನಲ್ಲಾಗಿ ನಾವು ಯೋಚನೆ ಮಾಡಿದ್ರೆ ಹಣದ ವಹಿವಾಟು, ಆರ್ಥಿಕವಾದಂತಹ ಮುಗ್ಗಟ್ಟು, ಹಣಕಾಸಿನ ಸಮಸ್ಯೆ ಅಥವಾ ಹಣದ ಅಭಾವ, ಇವೇ ನಿಮಗೆ ಸಮಸ್ಯೆಗಳಾಗಿ ಆ ಸಮಸ್ಯೆ ಎಲ್ಲ ಸಮಸ್ಯೆಗಳಿಗೆ ತೊಂದರೆ ಮಾಡ್ತಾ ಇರುತ್ತೆ. ಹಣಕಾಸಿನ ಸಮಸ್ಯೆ ಉಂಟಾಯಿತು ಅಂದರೆ ಜೀವನದಲ್ಲಿ ಎಲ್ಲ ರೀತಿಯಲ್ಲಿ ಪ್ರಾಬ್ಲಮ್ಗಳು ಶುರು ಆದ ಹಾಗೆ. ಮೊದಲು ಈ ಆರ್ಥಿಕವಾದಂಥ ಈ ದಿವಾಳಿತನವನ್ನು ತಡಿಬೇಕಾಗಿದೆ. ಕೆಲವೊಮ್ಮೆ ನೋಡಿ, ತಂತ್ರ ಮಂತ್ರ ವಿಚಾರ ಪೂಜೆಗಳು ಇದ್ದಿದ್ದೆ, ಅದಕ್ಕೆ ಪರಿಹಾರ ನಾವು ತಿಳಿಸ್ತೇ ತಿಳಿಸ್ತೀವಿ. ಆದರೆ ನಿಮ್ಮ ಒಂದು ಬುದ್ಧಿಬಲನೂ ಕೂಡ ವಿಶೇಷವಾಗಿ ಒತ್ತು ಕೊಡಬೇಕು. ಸದಾಕಾಲ ಪೂಜೆ ಪುನಸ್ಕಾರ ಅಲ್ಲ, ನಿಮ್ಮ ಒಂದು ಬುದ್ಧಿಶಕ್ತಿಯನ್ನು ಕೂಡ ಉಪಯೋಗಿಸ್ಕೊಂಡು ಹಣದ ವಹಿವಾಟನ್ನು ಮಾಡೋದು ಬಹಳ ಉತ್ತಮ ಅನ್ನೋದು ನನ್ನ ಒಂದು ಅಭಿಪ್ರಾಯ. ನೋಡಿ, ನಿಮ್ಮ ಒಂದು ಹಣಕಾಸಿನ ಸಮಸ್ಯೆಗಳು ಖಜಾನೆ ಖಾಲಿ ಆಗಿದ್ದರೆ ತುಂಬಿರಬೇಕು, ಆರ್ಥಿಕ ಅಭಾವ ಬರಬಾರ್ದು, ಹಣಕಾಸಿನ ಸಮಸ್ಯೆಗಳು ನಿಮಗೆ ಕಾಡಬಾರ್ದು. ಧನಲಕ್ಷ್ಮಿ ನಿಮ್ಮ ಮನೆಯಲ್ಲಿ ಶಾಶ್ವತವಾಗಿ ಆ ತಾಯಿ ನೆಲೆಯಾಗಬೇಕು. ಇದೊಂದು ವಿಧಾನವನ್ನು ತಾವು ಮಾಡ್ಬೋದು.
ನೀವು ಮಾಡಬೇಕಾಗಿರ್ತಕ್ಕಂಥದ್ದು ನೋಡಿ, ಚಿಕ್ಕದಾಗಿರ್ತಕ್ಕಂಥ ಸ್ಫಟಿಕದ ಕಲ್ಲನ್ನು ತೆಗೆದುಕೊಳ್ಳಿ. ಈ ಸ್ಫಟಿಕದ ಕಲ್ಲನ್ನು ತೆಗೆದುಕೊಂಡು 5 ಕರ್ಪೂರವನ್ನು, ಈ ಬೇವಿನ ಎಲೆಯನ್ನು ಯಾವುದಾದ್ರೂ ಒಂದು ಪಾತ್ರೆಯಲ್ಲಿ ಮೊದಲು ಸ್ವಲ್ಪ ಸ್ಫಟಿಕದ ಕಲ್ಲನ್ನು ಹಾಕಿ, 5 ಕರ್ಪೂರವನ್ನು ಹಾಕಿ, ಈ ಬೇವಿನ ಎಲೆಯನ್ನು ಸ್ವಲ್ಪ ಹೆಚ್ಚಿಗೆನೇ ಹಾಕಿ. ಆ ಬೇವಿನ ಎಲೆಯನ್ನು ಒಣಗಿಸಿಟ್ಟಿದ್ರೂ ಕೂಡ ಬಹಳ ಒಳ್ಳೆಯದು. ಒಂದು ಪಾತ್ರೆಯಲ್ಲಿ ಹಾಕಿ ಇದನ್ನು ಆ ಕರ್ಪೂರ ಸಮೇತವಾಗಿ ದಹನ ಮಾಡಿ, ಸುಟ್ಟಾಕಿ. ಇದರ ಒಂದು ಏನು ಹೊಗೆ ಇರ್ತದಲ್ಲ, ಮನೆ ಸುತ್ತ ಎಲ್ಲ ರೂಮ್ಗಳಿಗೂ, ಅಡುಗೆ ಮನೆ ಎಲ್ಲ ಕೋಣೆಗಳಿಗೂ ಪ್ರೋಕ್ಷಣೆ ಮಾಡ್ತಾ ಹೋಗಿ, ಎಲ್ಲ ಕಡೆನೂ ಅದನ್ನು ಹೊಗೆಯನ್ನು ಬಿಡ್ತಾ ಹೋಗಿ. ಹೀಗೆ ಮಾಡೋದ್ರಿಂದ ಆ ಮನೆಯಲ್ಲಿರ್ತಕ್ಕಂಥ ನಕಾರಾತ್ಮಕತೆ ಅನ್ನೋದು ತೊಲಗುತ್ತೆ. ಇದನ್ನು ತಾವು ಶುಕ್ರವಾರ ದಿವಸನೇ ಮಾಡೋದು ಬಹಳ ಒಳ್ಳೆಯದು. ಧನಲಕ್ಷ್ಮಿ ಆಗಮನಕ್ಕೆ ಯಾವುದೇ ರೀತಿಯಾದಂಥ ತೊಂದರೆ ಆಗದೆ ಆ ಲಕ್ಷ್ಮಿಯ ಆಗಮನ ನಡೆಯುತ್ತೆ. ಹಾಗಾಗಿ ಈ ಸ್ಫಟಿಕದ ಕಲ್ಲಿನ ಒಂದು ವಿಶೇಷಣೆ ಬಹಳ ಅದ್ಭುತವಾಗಿದೆ. ಖಂಡಿತ ಇದನ್ನು ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿ ಯಾವುದೇ ರೀತಿಯಾದಂಥ ತೊಂದರೆ, ಹಣಕಾಸಿನ ಅಭಾವಗಳು ನಡೆಯೋದಿಲ್ಲ. ಇದೊಂದು ತಾವು ಮಾಡ್ಬೋದು. ಮತ್ತು ನೋಡಿ, ಈ ಸ್ಫಟಿಕದ ಕಲ್ಲು ಏನಿದೆ ಬಹಳ ವಿಶೇಷವಾಗಿ ತಾವು ಪರ್ಸ್ನಲ್ಲಿ ಕೂಡ ಇಟ್ಕೋಬೋದು. ಯಾಕಂದರೆ ಸ್ಫಟಿಕ ಬುಧಗ್ರಹ ಕಳಪೆ ಆಗಿದ್ದರೆ, ಬುಧನು ಅಶುಭನಾಗಿದ್ದರೆ ಬುಧ ಬುದ್ಧಿಕಾರಕ ಎಂಬುದಾಗಿ ಹೇಳ್ತೀವಿ ಶಾಸ್ತ್ರದಲ್ಲಿ. ಬುದ್ಧಿಬಲ ಅನ್ನೋದು ಕಡಿಮೆ ಆಗುತ್ತೆ, ತಲೆ ಓಡಲ್ಲ, ತಲೆ ಯಾರು ಮಕರ ಮಾಡ್ಬೋದು, ಈ ರೀತಿಯಾದಂಥ ಸಮಸ್ಯೆಗಳನ್ನು ಅನುಭವಿಸ್ಬೋದು. ಆ ಬುಧಗ್ರಹ ಅಶುಭನಾಗಿದ್ದರೆ ಅದನ್ನು ಸರಿಪಡಿಸುವಂಥ ಒಂದು ಗುಣಧರ್ಮ ಈ ಸ್ಫಟಿಕದ ಕಲ್ಲಿನಲ್ಲಿ ಕೂಡ ಇರ್ತದೆ. ಚಿಕ್ಕ ತುಂಡನ್ನು ಪರ್ಸನಲಿ ಇಟ್ಕೊಂಡು ತಾವು ಉಪಯೋಗಿಸ್ಬೋದು. ಅದೇ ರೀತಿಯಾಗಿ ನಿಮಗೆ ಕೆಲವೊಂದು ರೀತಿ ದುರಾದೃಷ್ಟಗಳು ಇದ್ದರೂ ಕೂಡ ಈ ಸ್ಫಟಿಕದ ಕಲ್ಲನ್ನು ತಮ್ಮ ಬಳಿ ಇಟ್ಕೊಳ್ಳೋದ್ರಿಂದ ಭಾಳಷ್ಟು ಅದೃಷ್ಟ ಅನ್ನೋದು ಪ್ರಾಪ್ತಿ ಆಗುತ್ತೆ, ಶುಭ ಆಗುತ್ತೆ, ದಾರಿದ್ರ್ಯ ಕೂಡ ಕಳೆಯುತ್ತೆ ಎಂಬುದಾಗಿ ವಾಡಿಕೆ ಮಾತು. ಹಾಗಾಗಿ ಶುಭ ಫಲವನ್ನು ಕೊಡಲಿಕ್ಕೆ, ಶುಭ ವಿಚಾರವನ್ನು ಪಡೀಲಿಕ್ಕೆ ಸ್ಫಟಿಕದ ಕಲ್ಲು ಸಣ್ಣದನ್ನು ತಾವು ತಮ್ಮ ಜೇಬಲ್ಲೋ, ಕೆಲಸ ಮಾಡುವಂಥ ಸ್ಥಳದಲ್ಲೋ ಎಲ್ಲದರಲ್ಲೂ ಇಟ್ಕೊಳ್ಬೋದು, ತೊಂದರೆ ಇಲ್ಲ. ಆದರೆ ಈ ನಾನು ಹೇಳಿದ್ದು ಶುಕ್ರವಾರ ಮಾಡತಕ್ಕಂತಹ ನಿಯಮವನ್ನು ಸ್ಫಟಿಕದ ಕಲ್ಲಿಂದ ಈ ಕರ್ಪೂರ ಬೇವಿನಲ್ಲಿ ಹಾಕಿ ಪ್ರೋಕ್ಷಣೆ ಮಾಡ್ತಕ್ಕಂಥದ್ದು, ಮನೆ ಸುತ್ತ ಹೊಗೆಯನ್ನು ತೋರಿಸೋದ್ರಿಂದ ಖಂಡಿತವಾಗಿ ಆ ಮನೆಯಲ್ಲಿ ನಕಾರಾತ್ಮಕತೆ ಹೋಗುತ್ತೆ, ಶಕ್ತಿ ಸಂವರ್ಧನೆ ಆಗುತ್ತೆ, ಆ ಧನಲಕ್ಷ್ಮಿಯ ಕೃಪೆ ನಿಮ್ಮಲ್ಲಿ ಸದಾಕಾಲ ಉಳಿಯುತ್ತೆ, ಆರ್ಥಿಕವಾದಂಥ ಹಲವು ಮಜಲುಗಳು ದಾರಿ ಕೊಡುತ್ತೆ, ಹಾಗೆ ಆರ್ಥಿಕವಾದಂಥ ಹೊಡೆತಗಳಿಂದ ಹೊರಗಡೆ ಬರಲಿಕ್ಕೆ ಇದು ದಾರಿ ತೋರುತ್ತೆ. ಪ್ರತಿ ಶುಕ್ರವಾರ ಈ ರೀತಿ ಮಾಡ್ತಾ ಹೋಗಿ, ಖಂಡಿತ ಇದರಿಂದ ಶುಭ ಫಲಿತಾಂಶ ಕಾಣ್ಬೋದು. ಇದನ್ನು ನೀವು ನಂಬಿಕೆ ಇಟ್ಟು ಮಾಡಿ.
ಹಾಗೆ ನಿಮ್ಮ ಪ್ರಯತ್ನ ಪ್ರಾಮಾಣಿಕವಾಗಿ ನಡೀತಾ ಇರಲಿ. ಎಲ್ಲವೂ ಮೇಳೈಸಿದರೆ ಖಂಡಿತ ಜೀವನ ಅನ್ನೋದು ಒಂದು ಬಹಳ ಅದ್ಭುತವಾಗಿ ಕಾಣ್ಬೋದು. ಮಾಡಿ, ಖಂಡಿತ ಶುಭ ಆಗುತ್ತೆ. ನಾನು ನಿಮ್ಮ Giridhar Bhat. ನಮ್ಮ ಕಚೇರಿ ಅಥವಾ ಮನೆ ಬಂದು ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ಸ್ ಸರ್ಕಲ್ ಹತ್ತಿರ ಇದೆ ಬೆಂಗಳೂರಲ್ಲಿ. ಹಾಗೆ ಬರಲಿಕ್ಕೆ ಸಾಧ್ಯ ಆದರೆ ಮೊದಲೇ ಕರೆ ಮಾಡಿಕೊಂಡು ತಾವು ಸಮಯವನ್ನು ನಿಗದಿಪಡಿಸ್ಕೊಂಡು ಬರ್ಬೋದು. ಬರಲಿಕ್ಕಾಗಲ್ಲ ಅಥವಾ ದೂರ ಇರ್ತೀರ ಅಂದರೆ ತಾವು ಈ ಕೆಳಗಡೆ ಕಾಣ್ತಾ ಇರ್ತಕ್ಕಂತಹ ನಂಬರ್ಗೆ ಕರೆ ಮಾಡಿ ಮುಕ್ತವಾಗಿ ಸಮಾಲೋಚನೆ ಕೂಡ ಮಾಡ್ಬೋದು. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.